ದ್ಯಾವಯ್ಯನಪಾಳ್ಯ ಬಾಯ್ಸ್ ವತಿಯಿಂದ ಪ್ರಥಮ ವರ್ಷದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಕಾರ್ಯಕ್ರಮ ಶಾಸಕ ಎಚ್ಸಿ ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ, ಎಚ್ಎನ್ ಅಶೋಕ್ರವರ ಘನ ಉಪಸ್ಥಿತಿಯಲ್ಲಿ ಯುವಕರ ಕಣ್ಮಣಿ, ಯುವಕರ ಆಶಾಕಿರಣ, ರಾಮನಗರ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬಿಎಸ್ ಕುಮಾರ್ರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಹುಳ್ಳೇನಹಳ್ಳಿ ಯುವ ಮುಖಂಡರಾದ ಅಂಜನ್ ಎಸ್, ರಾಮಚಂದ್ರ ಕಾವಲುಪಾಳ್ಯ, ಪಟೇಲ್ ಗಿರಿಗೌಡ, ಎಸ್ಸಿ ಎಸ್ಟಿ ಹೋಬಳಿ ಅಧ್ಯಕ್ಷ ರಘು, ಅಬೀಬ್ ಉಲ್ಲಾ ಖಾನ್, ನರಸಿಂಹಮೂರ್ತಿ ತಾವರೆಕೆರೆ, ಅರುಣ್, ಸುರೇಂದ್ರ, ವಿಜಯ್, ಚಿಕ್ಕೇಗೌಡ, ಉಮೇಶ್, ರೇವಣ್ಣ, ಸುಹಿಲ್, ಮಂಜುನಾಥ್, ಹೇಮಂತ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಭಾಗಿಯಾಗಿದ್ದರು. ಪ್ರಥಮ ಬಹುಮಾನವಾಗಿ 30,001 ರೂಪಾಯಿ, ಜೋಡಿ ಹುಂಜ ಹಾಗೂ ಆಕರ್ಷಕ ಟ್ರೋಫಿ ಶಾಸಕ ಎಚ್ಸಿ ಬಾಲಕೃಷ್ಣ ನೀಡಿದರು. ದ್ವಿತೀಯ ಬಹುಮಾನವಾಗಿ 20,001 ರೂಪಾಯಿ, ಜೋಡಿ ಹುಂಜ ಹಾಗೂ ಆಕರ್ಷಕ ಟ್ರೋಫಿಯನ್ನು ಬಿಎಸ್ ಕುಮಾರ್ ನೀಡಿದರು.
ಡಿವೈ ಪಾಳ್ಯ ಬಾಯ್ಸ್ ವತಿಯಿಂದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಮಾಡ್ತಾ ಇದ್ದೀರಾ. ನಿಮಗೆ ಎಲ್ಲ ಯುವಕರಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ವೇದಿಕೆ ಮೇಲೆ ನಮ್ಮ ಮಾಜಿ ವಿಎಸ್ಎಸ್ಎನ್ ಅಧ್ಯಕ್ಷರಾದ ಚಿಕ್ಕೇಗೌಡರಿದ್ದಾರೆ, ನಮ್ಮ ಎಸ್ಸಿ ವಿಭಾಗದ ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷರಾದ ಮಿಸ್ಟರ್ ಉಮೇಶ್ ಅವರಿದ್ದಾರೆ, ಯುವಕರಾದ ಸುಹೇಲ್ ಇದ್ದಾರೆ, ಅಂಜನ್ ಅವರಿದ್ದಾರೆ, ಅಮಿತ್ ಅವರು ಮೆಂಬರ್ ಅವರಿದ್ದಾರೆ ಮತ್ತು ನರಸಿಂಹಮೂರ್ತಿ ಇದ್ದಾರೆ ಮತ್ತು ಹೇಮಂತ್ ಅವರು, ಎಲ್ಲ ಯುವ ಮುಖಂಡರು, ಮಂಜು ಅವರು, ಎಲ್ಲ ದೇವೇಂದ್ರ ಪಾಳ್ಯದ ಎಲ್ಲ ಯೂತ್ ಮುಖಂಡರುಗಳಿದ್ದಾರೆ. ಎಲ್ಲರಿಗೂ ಹೆಸರು ಹೇಳಕ್ಕಾಗಲ್ಲ, ಆದ್ರೂ ಸ್ವಲ್ಪ ಟೈಮ್ ಅವಶ್ಯಕತೆ ಐತೆ. ಆದ್ರಿಂದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತು ಈಗಿನ ಮುಂದೆ ಬರುವ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಅಲ್ಲಿ ತಾವು ದಯವಿಟ್ಟು ನೀವು ನಮಗೆ ಸಹಾಯ ಮಾಡಬೇಕು. ನಮ್ಮ ಬಾಲಣ್ಣರ ಆಶೀರ್ವಾದ ನನ್ನ ಮೇಲೆ ಐತೆ. ದಯವಿಟ್ಟು ನೀವು 100ಕ್ಕೆ 100% ನಾನು ನಮ್ಮ ಜಿಲ್ಲಾ ಪಂಚಾಯತಿ ಜನರಲ್ನಲ್ಲಿ ನಿಂತ್ಕೊತೀನಿ. ದಯವಿಟ್ಟು ನೀವೆಲ್ಲ ಯುವಕರು ಸಹಾಯ ಮಾಡಿ. ನಿಮ್ಗೆ ಏನೇ ಕ್ರೀಡಾ ಪೂಟ ಇದ್ರೂ ಸಹ ನಾನು ಸಹಾಯ ಮಾಡ್ತೀನಿ. ಮತ್ತು ಕ್ರಿಕೆಟ್ ನಮ್ಮ ವರ್ಲ್ಡ್ನಲ್ಲಿ ಫೇಮಸ್ ಇದೆ. ಆದ್ರಿಂದ ಕ್ರಿಕೆಟ್ಗೆ ನೀವು ಮಾನ್ಯತೆ ಕೊಡಿ. ಮಾನ್ಯತೆ ಕೊಡಬೇಕು. ಕ್ರಿಕೆಟ್ ಇವತ್ತು ನಂಬರ್ ವರ್ಲ್ಡ್ ಅಲ್ಲಿ ನಂಬರ್ 1 ಕ್ರಿಕೆಟ್ ಇದೆ. ಮತ್ತು ನಮ್ಮ ಬಾಲಣ್ಣರ ನೇತೃತ್ವದಲ್ಲಿ ನೀವು ಯುವಕರುಗಳು ಸಹಾಯ ಮಾಡಿ ಅವರನ್ನ ನೀವು ಬೆಂಬಲಿಸಬೇಕು ಅಂತ ಕೇಳ್ಕೊತೀನಿ. ಇದನ್ನು ನನ್ನನ್ನು ಕರೆಸಿ ಎರಡು ಮಾತನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ಲ ಯುವಕರಿಗೂ ಮತ್ತು ನಮ್ಮ ವೇದಿಕೆ ಮೇಲೆ ಎಲ್ಲ ಮುಖಂಡರುಗಳಿಗೂ, ಅರುಣ್ ಅವರಿಗೂ, ಚಿಕ್ಕೇಗೌಡರಿಗೂ, ಉಮೇಶ್ ಅವ್ರಿಗೂ, ಸುಹಿಲ್ ಅವ್ರಿಗೂ, ಅಹಮದ್ ಅವ್ರಿಗೂ, ಎಲ್ಲರಿಗೂ, ನಮ್ಮ ಅಂಜನ್ ಅವ್ರಿಗೂ, ನಮ್ಮ ಕುಮಾರ್ ಅವ್ರಿಗೂ ವಂದನೆಗಳನ್ನ ಅರ್ಪಿಸ್ತೇನೆ.
ವತಿಯಿಂದ ಪ್ರಥಮ ವರ್ಷದ ಕ್ರಿಕೆಟ್ ಟೂರ್ನಿಮೆಂಟ್ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾರಂಭಕ್ಕೆ ನಮ್ಮ ಬಾಲಕೃಷ್ಣ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಅದೇ ರೀತಿ ನಮ್ಮ HN Ashok ಅವರು ಈ ಒಂದು ಪಂದ್ಯವನ್ನು ಉದ್ಘಾಟಿಸಿ, ನಮ್ಮ ಕುಮಾರಣ್ಣನವರು ಈ ಒಂದು ಪಂದ್ಯದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಒಂದು ಪಂದ್ಯವನ್ನ ಬಹಳ ಯಶಸ್ವಿಯಾಗಿ ನೆರವೇರಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗೆ ಈ ಒಂದು ಪಂದ್ಯಕ್ಕೆ ನಮ್ಮ ಧನಂಜಯಣ್ಣನವರು, ಚಿಗಳೂರು ಗಂಗಾಧರ್ ಅವರು, ಮೂರ್ತಣ್ಣನವರು, KB ರಾಜಣ್ಣನವರು, ಅಣ್ಣೇಗೌಡರು, ಸುರೇಶ್ ಅವರು, ಶಿವರಾಜ್ ಅವರು, ಗೌತಮ್, ಗಂಗನರಸೇಗೌಡರು, ಅಶ್ವಥ್ ಹಾಗೂ ಮಧು ಇವರು ಬಹಳ ಸಹಕಾರವನ್ನ ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಟೂರ್ನಿವನ್ನ ನಡೆಸಲು ಪ್ರಥಮ ವರ್ಷ ನಡೆಸೋದಕ್ಕೆ ಉಳ್ಳೇನಹಳ್ಳಿ ಹುಡುಗರು ಕೂಡ ಇವರಿಗೆ ತುಂಬಾ ಸಹಕಾರವನ್ನ ಮಾಡಿ ಈ ಒಂದು ಪಂದ್ಯ ಯಶಸ್ವಿಯಾಗಲು ಸಹಕರಿಸಿದ್ದಾರೆ. ಇವರಿಗೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿರ್ತೇವೆ. ಉತ್ತಮವಾದ ಪಂದ್ಯವನ್ನ ಗೆದ್ದಿರುವಂತ ತುಮಕೂರು ತಂಡ, ಯುವರತ್ನ ತಂಡ ಬಹಳ ಸೊಗಸಾಗಿ ಆಡಿ ಈ ಒಂದು ಗೆಲುವನ್ನ ಸಾಧಿಸಿದೆ. ತುಂಬಾ ಧನ್ಯವಾದಗಳು.
ದೇವನಪಾಳ್ಯದಲ್ಲಿ ಈ ಒಂದು ಟೂರ್ನಿಯನ್ನು ಆಯೋಜಿಸಿರುವಂತಹ ಎಲ್ಲ ಯುವಕರಿಗೆ ತುಂಬಾ ಧನ್ಯವಾದಗಳು. ಇದೇ ಒಂದು ಸಂದರ್ಭದಲ್ಲಿ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ. ಈ ಒಂದು ಟೂರ್ನಿಗೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ BS Kumar ಅವರು, ಮುಂದಿನ ಜಿಲ್ಲಾ ಪಂಚಾಯತಿ ಸದಸ್ಯರು ಕೂಡ ಹೇಳ್ಬೋದು, ಅಧ್ಯಕ್ಷರು ಕೂಡ ಅಂತಕ್ಕಂತ ಹೇಳಿದ್ರು ತಪ್ಪಾಗಲ್ಲ ಅಂತ ನನ್ನ ಮಾತು. ಅವರಿಗೆ ನನ್ನ ಪರವಾಗಿ, ನನ್ನ ಎಲ್ಲಾ ದೇವನಪಾಳ್ಯದ ಪರವಾಗಿ ತುಂಬಾ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಇವತ್ತು ನಮ್ಮ ಈ ಒಂದು ವೇದಿಕೆಗೆ ಆಗಮಿಸಿರುವ ನಮ್ಮ ಚಿಕ್ಕೇಗೌಡರವರು, ಅಂಜನ್ ಅವರು, ಗ್ರಾಮ ಪಂಚಾಯತ್ ಸದಸ್ಯರಾದ ಹಬೀಬುಲ್ಲಾರವರು ಮತ್ತು ಉಮೇಶ್ ರವರು, ಇನ್ನು ಹಲವಾರು ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಕರೆಯಕ್ ಆಗ್ತಾ ಇಲ್ಲ, ಯಾಕಂದ್ರೆ ಸಮಯ ಅಭಾವ ಇದೆ. ಎಲ್ರಿಗೂ ಕೂಡ ಸ್ವಾಗತ. ಒಳ್ಳೆ ಟೂರ್ನಿ ನಡೆಸಿದ್ದೀರಾ, ತುಂಬಾ ಧನ್ಯವಾದಗಳು. ಇದೇ ರೀತಿ ವರ್ಷ ವರ್ಷ ಕೂಡ ನೀವು ನಡೆಸ್ತೀರಾ ಅಂತಕ್ಕಂಥ ಒಂದು ಮಾತು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇವಾಗ ಈ ಒಂದು ಪಂದ್ಯದ ಕುರಿತಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ BS Kumar ಅವರು ಮಾತಾಡಬೇಕಾಗಿ ವಿನಂತಿ.
ಪಾಳ್ಯದಲ್ಲಿ ಇವತ್ತು ಅವರು ಕ್ರಿಕೆಟ್ ಮಾಡಿದ್ದಾರೆ, ಭಾರಿ ನಮಗೆ ಸಂತೋಷದ ವಿಷಯ. ಯಾಕೆಂದ್ರೆ ಇಷ್ಟು ಚೆನ್ನಾಗಿ ಟೂರ್ನಮೆಂಟು ನಮ್ಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದ್ದಿರಲಿಲ್ಲ, ಆದರೂ ಪ್ರಥಮ ಬಾರಿಗೆ ಚೆನ್ನಾಗಿ ಮಾಡಿದ್ದಾರೆ. ಆದ್ರಿಂದ ಇಲ್ಲಿ ಬಂದಿರೋ ಎಲ್ಲ ಯುವಕರಿಗೆ, ನಮ್ಮ ಉಳ್ಳೆನಹಳ್ಳಿ ಪಂಚಾಯತಿ ಎಲ್ಲ ಯುವಕರುಗಳಿಗೂ ಅವರಿಗೆ ಮತ್ತು ನಮ್ಮ ತಿಪ್ಸಂದ್ರ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸಿದ್ದೀನಿ ಸರ್.
ಸರ್, ಇದು ಹೋಬಳಿ ಮಟ್ಟಕ್ಕೆ ಸೀಮಿತ ಆಗಿರ್ತದೆ ಇಲ್ಲ ತಾಲೂಕು ಮಟ್ಟಕ್ಕೆ ಏನಾದರೂ ಸೀಮಿತ ಆಗುತ್ತೆ ಸರ್?
ಸರ್, ನಾವು ಹೋಬಳಿ ಮಟ್ಟ ಅಂದರೆ ಹೋಬಳಿ ನಮ್ಮ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಮಾಡಬೇಕು ಅಂತ ಇದ್ದೀವಿ. ಆದರೂ ಸಹ ನಾವೇನು ಮಾಡಿದ್ದೀವಿ ಅಂದರೆ, ಈಗ ಒಂದು ನಾವು ಇಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡೋದು ಅಂಚೆ ಜಾನ್ಸನ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು 5,000 ಜನಕ್ಕೆ ಊಟವನ್ನು ಕೊಟ್ಟು ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಎಲ್ಲ ಲೇಡೀಸ್ಗಳಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಸ್ಯಾರಿ, 5,000 ಸ್ಯಾರಿ ಕೊಡಬೇಕು ಅಂತ ಮಾಡ್ಕೊಂಡಿದ್ದೀನಿ. ಅದನ್ನು ವಿತಿನ್ ಈ ತಿಂಗಳಲ್ಲೇ ಮಾಡಬೇಕು ಅಂತ ಇದ್ದೀನಿ. ಅದನ್ನು ಮಾಡಿ ಬಾಲಣ್ಣವರ ಮುಖಂಡತ್ವದಲ್ಲಿ, ಗಂಡ ಹೆಂಡತಿ ಮತ್ತು ತಮ್ಮಾಜಿಯವರು, DK Suresh ಅವರ ಮುಖಂಡತ್ವದಲ್ಲಿ ನಾನು ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ ಸರ್.
ಈಗಿನ ಯುವಕರಿಗೆ ಏನು ಹೇಳ್ತೀರಾ ಸರ್?
ಈಗಿನ ಯುವಕರು ನಮ್ಮಲ್ಲಿ ಇಡೀ ದೇಶದಲ್ಲಿ ಕ್ರೀಡಾಪಟು ಐತೆ, ಅದನ್ನ ಇವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಷ್ಟೇ ಪ್ರೈಸ್ ಇದ್ರು ನಾನೇ ಫಸ್ಟ್ ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಹೇಳ್ತೀನಿ ಸ್ವಾಮಿ.
ಸರ್, ಇವತ್ತೇನೇನು ಕೊಟ್ಟಿದ್ದೀರಾ ಸರ್ ಫಸ್ಟ್ ಪ್ರೈಸು ಮತ್ತು ಸೆಕೆಂಡ್ ಪ್ರೈಸ್?
ಇವತ್ತು ಫಸ್ಟ್ ಪ್ರೈಜು ಶ್ರೀಮಾನ್ ಬಾಲಕೃಷ್ಣ ಅವರು 30,000ಗಳನ್ನು ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ 20,000 ಕೊಟ್ಟಿದ್ದೀನಿ. ನಾವು ಇಬ್ಬರು ಅಣ್ಣ ತಮ್ಮದಿರ ಥರ ಇದ್ದೀವಿ. ನನ್ನ ಅಣ್ಣನ ಸಮಾನ ನೋಡಿದ್ದಾರೆ, ಅವರು ನನ್ನ ತಮ್ಮನ ಸಮಾನ ಇದ್ದಾರೆ. ಆದ್ದರಿಂದ ನಾನು ಅವರ ಆಶೀರ್ವಾದದಿಂದಲೇ ನಾನು ಈ ಕಾಂಗ್ರೆಸ್ ವತಿಯಿಂದ ಜಿಲ್ಲಾ ಪಂಚಾಯತಿಗೆ ನಿಂತ್ಕೊತೀನಿ. 100ಕ್ಕೆ 100% ನೀವು ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಅಣ್ಣ, ಪೊಲೀಸ್ ಸಾಕು ಮಗ ಕಾಣಲ್ಲ ಅಲ್ಲಿ.
ಹಾಂ ಸರ್.
ಹಾ.
ಸರ್, ಹಂಗೆ ರೀ, ಹಂಗೆ ರೀ ಸರ್.
ಇಟ್ಕೊಂಡು ಓಡಾಡ್ತಾನೆ. ಏ ಅಪ್ಪ, ನೀನ್ ಕೊಟ್ಟಾಗ ಫಸ್ಟು ಮರದ ಬಾಟಿ ಇಟ್ಕೊಂಡು ಓಡಾಡ್ತಾವನೆ.
ಅವ್ರಿಗೆ ಡಿ ಬಾಯ್ಸ್ ಪಾಳ್ಯದ ವತಿಯಿಂದ.
ಕೈ ಇಳಿಸು ಬ್ರದರ್.
ಗಾಡಿ.